ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ನಾನಿವತ್ತು Jotyirbhimeshwara vratha ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ, ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ Jotyirbhimeshwara vratha ಹೇಗೆ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ. Jotyirbhimeshwara vratha ಹಾಗೆ Paathisanjeevini vratha ಅಂತ ಕೂಡ ಈ ವ್ರತನ ಕರೀತಾರೆ. ನಾನು ಮಾಡೋ ವಿಧಾನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಪ್ರದೇಶಗಳಲ್ಲಿ, ಪ್ರಾಂತ್ಯಗಳಲ್ಲಿ ಅವರವ್ರ ಪದ್ಧತಿ ಅನುಸಾರವಾಗಿ Jotyirbhimeshwara vratha ಮಾಡ್ತಾರೆ. ನಾನು ವ್ರತದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದ್ದು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನೀವೇನಾದರೂ ತಪ್ಪಾಗಿದ್ದರೆ ಅದನ್ನು ತಿದ್ದಿ ನಾನು ಕರೆಕ್ಷನ್ ಮಾಡ್ಕೋತೀನಿ. ಇಲ್ಲಿ ನಾನು ಮಾಡ್ತಾ ಇರೋಂಥ ಪೂಜಾ ವಿಧಾನನ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಪ್ರದೇಶಗಳಲ್ಲಿ, ಪ್ರಾಂತ್ಯಗಳಲ್ಲಿ ಹಲವು ಬಗೆಯಲ್ಲಿ ಅವ್ರ ಪದ್ಧತಿ ಪ್ರಕಾರ ಮಾಡ್ಕೋತಾರೆ. ಹಾಗೆ ಮಹಾರಾಷ್ಟ್ರ ಕಡೆ ಎಲ್ಲ ವಟಸಾವಿತ್ರಿ ವ್ರತ ಅಂತ ಹೇಳಿ ಮಾಡ್ತಾರೆ. ಈ ಜ್ಯೋತಿರ್ಭೀಮೇಶ್ವರ ವ್ರತನ ವಟಸಾವಿತ್ರಿ ವ್ರತ ಅಂತ ಅಲ್ಲಿ ಮಾಡ್ತಾರೆ. ಈ ವ್ರತನ ಮದುವೆ ಆಗದೆ ಇರುವಂಥ ಹೆಣ್ಮಕ್ಳು ಹಾಗೆ ಮದುವೆ ಆಗಿರೋ ಹೆಣ್ಮಕ್ಳು ಎಲ್ಲರೂ ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯದು. ಇವತ್ತು ಭೀಮ ಬಕಾಸುರನ ವಧೆ ಮಾಡಿದಂಥ ದಿನ, ಆದ್ದರಿಂದ ಭೀಮನಂಥ ಗಂಡ ಸಿಗಲಿ ಅಂತ ಹೇಳಿ ಪ್ರತಿ ಹೆಣ್ಮಕ್ಳು ಕೂಡ ಈ ವ್ರತನ ಮಾಡ್ತಾರೆ. ಮದುವೆ ಆಗಿರೋ ಅಂಥ ಹೆಣ್ಮಕ್ಳು ಪತಿಯ ದೀರ್ಘಾಯುಸ್ಗೋಸ್ಕರ ಹಾಗೆ ಆರೋಗ್ಯ ಅಭಿವೃದ್ಧಿಗೋಸ್ಕರ ಈ ವ್ರತ ಮಾಡ್ತಾರೆ. ಅವರು ಮುತ್ತೈದೆ ಆಗಿರೋದೇ, ಯಾಕೆಂದರೆ ಗಂಡನ್ನೇ ದೇವರು ಅಂತ ತಿಳ್ಕೊಂಡಿರ್ತಾರೆ. ಪತಿಯೇ ಪರದೈವ ಅಂಥೇಳಿ ನಾವು ಭಾವಿಸಿ ನಾವು ಈ Pooje ಮಾಡ್ತೀವಿ. ನಮ್ಮ ಮಾಂಗಲ್ಯ ಗಟ್ಟಿಯಾಗಿರಲಿ, ನಮ್ಮ ಪತಿ ದೀರ್ಘಾಯುಸ್ ಕೊಡಲಿ, ಅವರಿಗೆ ಆರೋಗ್ಯ ಅಭಿವೃದ್ಧಿ ಚೆನ್ನಾಗಿರಲಿ ಅಂತ ಕೇಳಿ ನಾವು ಮುತ್ತೈದೆ ಆಗಿರಬೇಕು, ಸುಮಂಗಲಿತನ ಗಟ್ಟಿಯಾಗಿರಬೇಕು ಅಂತ ಕೇಳಿಕೊಂಡು ನಾವು ಈ Pooje ಮಾಡ್ತೀವಿ. ಹಾಗೆಯೇ ಪಾರ್ವತಿನ ಪರಮೇಶ್ವರ ವರಿಸಿರೋವಂಥ ದಿನ ಕೂಡ ಇವತ್ತೇ. ಪಾರ್ವತಿ ಈ ವ್ರತನ ಮೊದಲು ಮಾಡಿ ಪರಮೇಶ್ವರನ್ನ ವರಿಸಿದಾಳೆ ಅಂತ ಹೇಳ್ತಾರೆ. ತುಂಬಾ ಒಳ್ಳೆಯದು ಈ ವ್ರತ ಮಾಡೋದ್ರಿಂದ. ಮದುವೆ ಆಗದೆ ಇರುವಂಥ ಹೆಣ್ಮಕ್ಳು, ಮದುವೆ ಆಗಿರುವಂಥ ಹೆಣ್ಮಕ್ಳು 9 ವರ್ಷ ಈ ವ್ರತನ ಬಿಡ್ದಿರಂಗೆ ಆಚರಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿರೋ ಪ್ರಕಾರ ನೀವು Pooje ಮಾಡೋದನ್ನು ಅನುಸರಿಸ್ಬೋದು. Pooje ಮಾಡೋಕ್ಕೆ ಬರೋ ಅಂಥವ್ರು ನೀವು ಜ್ಯೋತಿರ್ಭೀಮೇಶ್ವರ ಅಥವಾ Paathisanjeevini vratha ಅನ್ನುವಂಥ ಬುಕ್ ಸಿಗುತ್ತೆ. ನಾನು ಇದಕ್ಕೆ ಮುಂಚೆ ಎಲ್ಲ ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಅಮ್ಮ ಬಂದು ಈಶ್ವರ ಪಾರ್ವತಿ ಸಮೇತನಾಗಿರುವಂಥ ಫೋಟೋ ಇಟ್ಟು ದೀಪ ಹಚ್ಚಿ ನೈವೇದ್ಯ ಇಟ್ಟು Pooje ಮಾಡ್ತಾಯಿದ್ರು. ಹಾಗೆ ನಾನೊಂದು 2 ವರ್ಷ ಮಾಡಿದೆ. ಅದಾದ ನಂತರ ನಾನು ಬುಕ್ಕಲ್ಲಿರೋದನ್ನ ನೋಡಿ ತಿಳ್ಕೊಂಡು ಮಾಡೋದಕ್ಕೆ ಶುರು ಮಾಡಿದೆ. ಸುಮಾರು 13 ವರ್ಷಗಳಿಂದ ಈ ವ್ರತ ಮಾಡ್ಕೊಂಡು ಬಂದಿದ್ದೀನಿ. ಕೆಲವೊಂದು ವರ್ಷಗಳು ಬಿಟ್ಟೋಗಿದೆ, ಆದ್ದರಿಂದ 13 ವರ್ಷ ಲೆಕ್ಕಕ್ಕೆ ತೊಗೊಂಡಿದ್ದೀನಿ. ನಾನು ಬುಕ್ಕಲ್ಲಿ ನೋಡ್ಕೊಂಡು ಈ Pooje ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಓದೋದಿಕ್ಕೆ ಬರೋವಂಥ ಮಕ್ಕಳು ಬುಕ್ಕಲ್ಲಿರೋದನ್ನೆಲ್ಲ ಪಾಲಿಸ್ಕೊಂಡು ನೀವು ಆ ರೀತಿ Pooje ಮಾಡ್ಕೋಬೋದು. ಓದೋದಿಕ್ಕೆ ಬರಲ್ಲ ಅನ್ನುವಂಥ ಹೆಣ್ಮಕ್ಳು ನೀವು ಈಗ ನಾನು ಇಲ್ಲೇನು ಪ್ರೊಸೀಜರ್ ತೋರಿಸ್ತಾ ಇದ್ದೀನಿ ಇದೇ ರೀತಿ ಫಾಲೋ ಮಾಡಿಕೊಂಡು ಒಂದು ಟೇಬಲ್ ಇಟ್ಕೊಂಡು ಅದನ್ನು ಗಂಜಲದಲ್ಲಿ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಮಣೆ ಇಟ್ಟು ಅದನ್ನು ಗಂಜಲದಲ್ಲಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಈಶ್ವರನ ಫೋಟೋ, ಪಾರ್ವತಿ ಸಮೇತನಾಗಿರೋವಂಥ ಫೋಟೋ ಇದ್ದರೆ ಇಡ್ಬೋದು. ನಾನು ಅರ್ಧನಾರೀಶ್ವರ ಸ್ವಾಮಿ ಫೋಟೋ ಇತ್ತು ನಮ್ಮ ಮನೆಯಲ್ಲಿ, ನಾನು ಇದೇ ಫೋಟೋನ ಇಟ್ಟಿದ್ದೀನಿ. ಸುಮಾರು ವರ್ಷಗಳಿಂದ ನಾನು ಅರ್ಧನಾರೀಶ್ವರ ಸ್ವಾಮಿ ಫೋಟೋಗಳನ್ನ ಇಟ್ಟು Pooje ಮಾಡ್ಕೊಂಡು ಬಂದಿದ್ದೀನಿ. ಅರ್ಧನಾರೀಶ್ವರ ಸ್ವಾಮಿ ಫೋಟೋ ಇಟ್ಟರೆ ಗಂಡ ಹೆಂಡತಿ ಮಧ್ಯೆ ತುಂಬ ಅನ್ಯೋನ್ಯತೆ ಇರುತ್ತೆ, ಹೆಚ್ಚಿಗೆ ಜಗಳ ಕದನಗಳಾಗಲ್ಲ ಅಂಥೇಳಿ ನಾನು ಅರ್ಧನಾರೀಶ್ವರ ಸ್ವಾಮಿ ಫೋಟೋ ಇಟ್ಟಿದ್ದೀನಿ. ನಿಮ್ಮ ಮನೇಲಿ ವಿಗ್ರಹ ಇತ್ತು ಈಶ್ವರ ಪಾರ್ವತಿದು ಅಂದರೆ ಅದನ್ನು ಇಟ್ಟು ನೀವು Pooje ಮಾಡ್ಕೋಬೋದು. ತಟ್ಟೆ ಮೇಲೆ ಅಕ್ಕಿ ಹಾಕಿ ನಾನು ಓಂಕಾರ ಬರೆದು ಅದ್ರ ಮೇಲೆ ನಾನು 2 ದೀಪ ನೀಡ್ತಾ ಇದ್ದೀನಿ. ದೀಪಕ್ಕೆ ಅರ್ಶಿನದ ಕೊಂಬು ಕಟ್ತಾ ಇದ್ದೀನಿ. 9 ಎಳೆ ಇರುವಂಥ ದಾರದಲ್ಲಿ ನಾನು ಅರ್ಶಿನದ ಕೊಂಬು ಕಟ್ಟಿ ನಾನು ತಟ್ಟೆ ಮೇಲೆ ಇಡ್ತಾ ಇದ್ದೀನಿ. ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಇಟ್ಟು ಅದ್ರ ಮೇಲೆ ಈಗ ಕೆಲವೊಬ್ಬರು ಒಂದು ದೀಪಕ್ಕೆ ಎಳ್ಳೆಣ್ಣೆ, ಇನ್ನೊಂದು ದೀಪಕ್ಕೆ ತುಪ್ಪ ಹಚ್ಕೊಂಡು ಈ ವಿಧಾನದಲ್ಲಿ ದೀಪ ಹಚ್ತಾರೆ. ನಾನು ಸುಮಾರು ವರ್ಷದಿಂದ ತುಪ್ಪ ಮಾತ್ರನೇ ಹಚ್ಚಿ ದೀಪ ಹಚ್ತಾ ಇದ್ದೀನಿ. ಈ ವಿಧಾನನ ನಾನು ಅನುಸರಿಸ್ತಾ ಇದ್ದೀನಿ. ಹಾಗೆ ಮೊದಲಿಗೆ ಗಣೇಶನ Pooje ಮಾಡ್ಕೋಬೇಕು. ಒಂದು ಗಣೇಶನ ಇಟ್ಕೊಂಡು ಶುಕ್ಲಾಂಬರಧರಂ ವಿಷ್ಣು ಚತುರ್ಭುಜಂ ಅನ್ನೋ ಶ್ಲೋಕ ಹೇಳ್ಕೊಂಡು ದೇವ್ರಿಗೆ Pooje ಮಾಡಿಕೊಂಡು ದೇವರಿಗೆ ನಾವು ಒಂದು ಬಾಳೆಹಣ್ಣು, ಬೆಲ್ಲ ಏನಾದರೂ ನೈವೇದ್ಯ ಇಟ್ಟು Pooje ಮಾಡಿಕೊಂಡು ಕಳಶ ಇಟ್ಕೋಬೇಕು. ಕಳಶ ಇಟ್ಕೊಂಡು Pooje ಮಾಡೋದಕ್ಕೆ ಶುರು ಮಾಡಬೇಕು. ಗಣೇಶನ ನೆನೆಸ್ಕೊಳ್ತಾ ಕಳಶ Pooje ಮಾಡಿಕೊಂಡು ಪೀಠ Pooje ಮಾಡ್ಕೋಬೇಕು. ಪೀಠ Pooje ಮಾಡಿದ್ಮೇಲೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ದೇವರನ್ನ ಆವಾಹನೆ ಮಾಡ್ಕೋಬೇಕು. ಅದಾದ ನಂತರ ಆಸನಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಒಂದು ಉದ್ಧರಣೆ ನೀರನ್ನು ಬಿಟ್ಕೊಂಡು ಬರಬೇಕು. ಆಮೇಲೆ ಅಚಮನಿಯಂ ಸಮರ್ಪಯಾಮಿ, ಮಧುಪರ್ಕಂ ಸಮರ್ಪಯಾಮಿ, ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತೆಲ್ಲ ಹೇಳ್ಕೊಂಡು ನಾನಿಲ್ಲಿ ಮೊದಲೇ ಫೋಟೋಗೆ ಅರ್ಶಿನ ಕುಂಕುಮ ಗಂಧ ಎಲ್ಲ ಇಟ್ಟಿದ್ದೀನಿ. ದೀಪಕ್ಕೆಲ್ಲ ನಾನು ಅರ್ಶಿನ ಕುಂಕುಮ ಗಂಧ ಗೆಜ್ಜೆ ವಸ್ತ್ರನೆಲ್ಲ ಇಟ್ಟಿರೋದ್ರಿಂದ ನೀವು ದೇವ್ರ ಫೋಟೋನ ಮುಟ್ಟಿ ನೀವು ಅರಿಶಿನ ಕುಂಕುಮ ಸಮರ್ಪಯಾಮಿ, ಹರಿದ್ರಾಚೂರ್ಣ ಸಮರ್ಪಯಾಮಿ ಅಂತ ಹೇಳ್ಕೊಂಡು ಆಮೇಲೆ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳ್ಕೊಂಡು ಬಂದರೆ ಸಾಕು. ಈ ರೀತಿ ಕೂಡ ನೀವು Pooje ಮಾಡ್ಬೋದು. ಅದಾದ ನಂತರ ನೀವು ದೇವ್ರದ್ದು ಈಶ್ವರನ ಶ್ಲೋಕಗಳೇನಿರುತ್ತೆ, ಶಿವ ಅಷ್ಟೋತ್ರಗಳು, ಇದನ್ನೆಲ್ಲ ಪಠನೆ ಮಾಡ್ಕೋಬೇಕು. ಹೀಗೆ ನೀವು Jotyirbhimeshwara vratha ಮಾಡ್ತಾ ಇರುವಂಥ ಹೆಣ್ಮಕ್ಳು ಬೆಳಿಗ್ಗೆ ಎದ್ದು ಮಂಗಳ ಸ್ನಾನ ಮಾಡಿ ತಲೆಗೆ ಎಣ್ಣೆ ಅರಿಶಿನ ಹಚ್ಕೊಂಡು ಹಣೆ ತುಂಬ ಕುಂಕುಮ, ಕಿವಿ ಓಲೆ, ಮೂಗುತಿ, ಕೈ ಬಳೆ, ಕೆನ್ನೆಗೆಲ್ಲ ಅರಿಶಿನ ಹಚ್ಕೊಂಡು ಕಾಲುಂಗುರ, ಕಾಲ್ಗೆಜ್ಜೆ, ಕೈಗೆ ಮೆಹಂದಿ ಹಾಕ್ಕೊಂಡು ಮುತ್ತೈದೆ ಲಕ್ಷಣದಿಂದ ನೀವು Pooje ಮಾಡಬೇಕು. ಆಗ ಪಾರ್ವತಿ ಪರಮೇಶ್ವರ ಇಬ್ಬರು ಕೂಡ ಪ್ರಸನ್ನರಾಗ್ತಾರೆ, ನಿಮ್ಮನ್ನು ಹರಸಿ ಆಶೀರ್ವಾದ ಮಾಡ್ತಾರೆ. ಇದೇ ರೀತಿಯಲ್ಲೇ Pooje ಮಾಡಬೇಕು. ಬೆಳಿಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಬರೋವಂಥ ಮುತ್ತೈದೆಯರಿಗೆ ಕುಂಕುಮ ಹಾಗೆ ದಕ್ಷಿಣೆ ಸಮೇತ ತಾಂಬೂಲನೆಲ್ಲ ಕೊಟ್ಟು ಅವರ ಆಶೀರ್ವಾದ ತಗೊಂಡು ಅದಾದ ನಂತರ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಭಟ್ರಿಗೆ ತೆಂಗಿನಕಾಯಿ, ಬೆಲ್ಲ, ಬಾಳೆಹಣ್ಣು, ವೀಳ್ಯದೆಲೆ ಅಡಿಕೆ ಹಾಗೆ ತಾಂಬೂಲ, ನೀವು ಮಾಡಿರೋಂಥ ಸಿಹಿ ತಿನಿಸುಗಳು ಏನೇನಿರುತ್ತೆ ಇದನ್ನೆಲ್ಲ ಭಟ್ರ ಕೈಲಿ ಕೊಟ್ಟು ಗಂಡ ಹೆಂಡತಿರಿಬ್ರು ಆಶೀರ್ವಾದ ಪಡ್ಕೋಬೇಕು. ಮನೆಯಲ್ಲಿ ಹಿರಿಯರಿದ್ರು ಅಥವಾ ಅಪ್ಪ ಅಮ್ಮ ಯಾರೇ ಹಿರಿಯರಿದ್ರು ಅವರು ಆಶೀರ್ವಾದ ಕೂಡ ಪಡ್ಕೊಂಡು, ಹಾಗೆ ಅವತ್ತು ರಾತ್ರಿ ನೀವು Pooje ಮಾಡಿರುವಂಥ ಜಾಗದಲ್ಲೇ ಮಲ್ಕೋಬೇಕು. ಅಲ್ಲಿಂದ ಬೇರೆಲ್ಲೂ ಮಲ್ಗೋ ಹಾಗಿಲ್ಲ, ಅದೇ ಜಾಗದಲ್ಲಿ ಮಲ್ಕೋಬೇಕು. ಆದಷ್ಟು ಶಿವ ಅಷ್ಟೋತ್ರಗಳನ್ನ ಪಠನೆ ಮಾಡಬೇಕು. ಈ ರೀತಿ ನೀವು Pooje ಸಿಂಪಲ್ಲಾಗಿ ನಿಮ್ಮ ಮನಸ್ಸಿನಲ್ಲಿ ಭಕ್ತಿಪೂರ್ವಕವಾಗಿ ನೀವೇನೇ Pooje ಮಾಡಿದ್ರು ಕೂಡ ಭಗವಂತ ಒಪ್ಪಿಸ್ಕೋತಾನೆ. ನೈವೇದ್ಯಗಳಿಗೆ ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಕರ್ಜಿಕಾಯಿ ಮೇನು, ಅದಕ್ಕೆ ಅದೊಂದನ್ನು ಮಾಡಿಟ್ಟಿದ್ದೀನಿ. ನೈವೇದ್ಯ ನೀವು ಅಡುಗೆಗಳು, ಸಿಹಿ ತಿನಿಸುಗಳು ಏನು ಹೋಳಿಗೆ, ಅನ್ನ, ಸಾರು, ಪಲ್ಯ ಏನೇನು ಮಾಡ್ತೀರ ಎಲ್ಲನೂ ಮಾಡಿ ದೇವ್ರಿಗೆ ನೈವೇದ್ಯ ಇಡಬೇಕು. ನಾನಿಲ್ಲಿ Pooje ಮಾಡೋದಕ್ಕೆ ಬರಲ್ಲ ಅನ್ನೋ ಅಂಥವ್ರು ನಾನಿಲ್ಲಿ ಈ ರೀತಿ ಏನು ಕ್ರಮ ಅನುಸರಿಸ್ತಿದ್ದೀನಿ, ಈ ಕ್ರಮದಲ್ಲಿ ನೀವು Pooje ಮಾಡಿಕೊಂಡ್ರೆ ಸಾಕು, ಭಗವಂತ ಖಂಡಿತ ನಿಮ್ಮ ಪೂಜೆನ ಒಪ್ಕೋತಾನೆ. ಅದಾದ ನಂತರ ಪ್ರದಕ್ಷಿಣೆ ಮಾಡಿಕೊಂಡು ನೀವು 5 ಬಾರಿ ದೇವರಿಗೆ ಪ್ರದಕ್ಷಿಣೆ ಮಾಡಿಕೊಂಡು ನೀವು ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ಕೈಗೆ ದಾರ ಕಟ್ಕೋಬೇಕು. ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೂಡ ಒಬ್ರಿಗೊಬ್ರು ಈ ಶ್ಲೋಕ ಒಂದು ಬರುತ್ತೆ, ಆ ಶ್ಲೋಕನ ಹೇಳ್ಕೊಂಡು ನೀವು ಕೈಗೆ ದಾರ ಕಟ್ಕೋಬೇಕು. ಆಮೇಲೆ ಮುತ್ತೈದೆಯರಿಗೆಲ್ಲ ಕುಂಕುಮ ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ನೀವು ಪ್ರಸಾದ ತಗೋಬೋದು. ಅಲ್ಲಿ ತನಕ ನೀವು ಊಟ ಮಾಡೋ ಹಾಗಿಲ್ಲ. ಮುತ್ತೈದೆಯರಿಗೆ ಕುಂಕುಮ ಕೊಟ್ಟು ದೇವಸ್ಥಾನದೆಲ್ಲ ಹೋಗಿ ಬಂದಾದ ನಂತರನೇ ನೀವು ಪ್ರಸಾದ ತಗೋಬೇಕು. ಆಮೇಲೆ ಏಕಾರತಿ ಮಾಡಬೇಕು ದೇವರಿಗೆ. ದೇವ್ರ ಪಾದದಿಂದ ಮುಖದ ಭಾಗಕ್ಕೆ ನೀವು ಆರತಿ ಮಾಡ್ಕೋಬೇಕು. ಈ ರೀತಿ ಪೂಜೆನ ಸಂಪೂರ್ಣ ಮಾಡ್ಕೋಬೇಕು. ಹಾಗೆ ಪತಿಪಾದ Pooje ಹೇಗೆ ಮಾಡೋದು ಅಂತ ತಿಳಿಸ್ಕೊಡಿ ಅಂತ ಕೇಳಿ DM ಮಾಡಿದ್ರಿ. ಪತಿಪಾದ Pooje ಹೇಗೆ ಮಾಡೋದು ಅಂದರೆ, ಒಂದು ತಟ್ಟೆ ಇಟ್ಕೊಂಡು ಒಂದು ಚೊಂಬು ಪೂರ್ತಿ ನೀರು ಇಟ್ಕೊಂಡು ಪತಿ ಪಾದನ ತೊಳೆದು ಅರ್ಶಿನ ಕುಂಕುಮ ಗಂಧ ಇಟ್ಟು ಹೂವಿಟ್ಟು ನೀವು ದೇವ್ರಿಗೆ ಕಡ್ಡಿ ಹಚ್ಚಿ ಮಂಗಳಾರತಿ ಹಚ್ಚಿ ಹೇಗೆ Pooje ಮಾಡ್ತೀರೋ ಹಾಗೇ ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡಿ ಆರತಿ ಬೆಳಗಿ ಭೀಮೇಶ್ವರನ್ನೇ ನಿಮ್ಮ ಪತಿನಲ್ಲಿ ನೋಡ್ತಾ ಇದ್ದೀರಾ ಅಂಥೇಳಿ ಭಾವಿಸ್ಕೊಳ್ತಾ, ಭಗವಂತ ನನ್ನ ಗಂಡಂಗೆ ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ದಿನೇ ದಿನೇ ನಾವು ಚೆನ್ನಾಗಿ ಅಭಿವೃದ್ಧಿ ಆಗೋ ಹಾಗೆ ಮಾಡಿ ನಮ್ಮ ಸಂಸಾರ ಚೆನ್ನಾಗಿರೋ ಹಾಗೆ ಹಾರೈಸಪ್ಪ ಅಂತ ಕೇಳಿಕೊಂಡು ಪಾದ Pooje ಮಾಡಿರುವಂಥ ನೀರನ್ನು ತೀರ್ಥ ಆಗಿ ಸ್ವಲ್ಪ ಪ್ರೋಕ್ಷಿಸ್ಕೋಬೇಕು. ಹಾಗೆ ಸ್ವಲ್ಪ ತೀರ್ಥ ಸ್ವೀಕರಿಸಬೇಕು. ಅದಾದ ನಂತರ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು. ಹಾಗೆ Jotyirbhimeshwara vratha ಮಾಡ್ತಾ ಇರುವಂಥವ್ರು ಹಾಗೆ ಕತೆ ಓದಬೇಕು ಅಥವಾ ಕತೆನ ಕೇಳಬೇಕು. ಒಂದು ಪುಟ್ಟ ಕತೆನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಿರಂಗೆ ಈ ಕತೆನ ಕೇಳಿ. ಈ ಕತೆ ಕೇಳ್ದಿರ ವ್ರತ ಸಂಪೂರ್ಣ ಆಗಲ್ಲ. ಸೌರಾಷ್ಟ್ರ ಅನ್ನೋ ದೇಶದಲ್ಲಿ ವಜ್ರಬಾಹು ಎಂಬ ಒಬ್ಬ ರಾಜ ಇರ್ತಾನೆ. ತುಂಬಾ ಧರ್ಮದಿಂದ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅವನಿಗೆ ಸಾಧ್ವಿಯಾದ ಪತ್ನಿ ಇರ್ತಾಳೆ, ಸುಂದರವಾಗಿರುವಂಥ ಧೈರ್ಯವಂತನಾಗಿರುವಂಥ ಒಬ್ಬ ಮಗ ಇರ್ತಾನೆ. ಅವನ ವಯಸ್ಸಿಗೆ ಬಂದಿರೋ ಕಾರಣ ಅವನಿಗೆ ಮದುವೆ ಮಾಡಬೇಕು ಅಂತ ರಾಜ ದಂಪತಿಗಳು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಚಾನಕ್ಕಾಗಿ ದೈವಯೋಗದಿಂದ ಮಗ ತೀರ್ಕೊಂಡ್ಬಿಡ್ತಾನೆ. ಸರಿ, ಮಗನ್ನ ಕಳೆ ಬರಕ್ಕೆ ಮದುವೆ ಮಾಡಿ ಸಂತೋಷ ಪಡೋಣ ಅಂಥೇಳಿ ಮಗನಿಗೆ ಮದುವೆ ಮಾಡಬೇಕು ಅಂಥೇಳಿ ಡಂಗೂರ ಸಾರಿಸ್ತಾರೆ. ಯಾರು ತನ್ನ ಮಗನ ಕಳೆ ಬರೋಕ್ಕೆ ಹೆಣ್ಣು ಕೊಟ್ಟು ಮದುವೆ ಮಾಡ್ತಾರೆ ಅವ್ರಿಗೆ ಲಕ್ಷ ದ್ರವ್ಯನ ಕೊಡ್ತೀವಿ ಅಂಥೇಳಿ ಡಂಗೂರ ಬಾರಿಸ್ತಾರೆ. ಈ ವಿಷಯ ಅದೇ ಊರಿನಲ್ಲಿರುವಂಥ ತುಂಬ ದಟ್ಟ ದರಿದ್ರನಾಗಿರುವಂಥ ಮಾಧವ ಶರ್ಮ ಅಂತ ಇರ್ತಾನೆ, ಅವನ ಕಿವಿಗೆ ಬೀಳುತ್ತೆ. ಅವನು ಅವನ ಹೆಂಡತಿ ಆಗಿರುವಂಥ ಸುಶೀಲೆಗೋಗಿ ವಿಷಯ ಮುಟ್ಟಿಸ್ತಾನೆ. ಈ ಥರ ನಾನು ಇಷ್ಟೊಂದು ವಿದ್ಯಾವಂತ ಬುದ್ಧಿವಂತ ಆದರೂ ಕೂಡ ನನ್ನ ಮಕ್ಕಳನ್ನ ಸರಿಯಾಗಿ ಸಾಕೋಕ್ಕಾಗ್ತಾಯಿಲ್ಲ, ಅವ್ರಿಗೆ ಬೇಕಾಗಿರೋದನ್ನ ಕೊಡೋಕ್ಕಾಗ್ತಾಯಿಲ್ಲ, ಹೊಟ್ಟೆ ತುಂಬ ಊಟ ಸಹ ಹಾಕೋಕ್ಕಾಗ್ತಾಯಿಲ್ಲ. ನಮಗಿರೋ ಅಂಥ 5 ಜನ ಹೆಣ್ಮಕ್ಳು, ಅವನಿಗೆ 5 ಜನ ಹೆಣ್ಮಕ್ಳು, 9 ಜನ ಗಂಡು ಮಕ್ಳಿರ್ತಾರೆ. ನನಗಿರೋ ಅಂಥ 5 ಜನ ಹೆಣ್ಮಕ್ಳಲ್ಲಿ ಒಬ್ಬ ಮಗಳನ್ನ ಕೊಟ್ಟು ಮದುವೆ ಮಾಡ್ಸೋಣ, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಹೆಂಡತಿ ಜೊತೆ ಮಾತಾಡ್ತಾನೆ. ಹೆಂಡತಿ ಸುಶೀಲೆ ಇದಕ್ಕೆ ಒಪ್ಕೋತಾಳೆ. ರಾಜನಿಗೆ ವಿಷಯ ಮುಟ್ಟಿಸ್ತಾರೆ. ರಾಜ ತುಂಬಾ ಅದ್ಧೂರಿಯಾಗಿ ಮದುವೆ ಮಾಡಿಸ್ತಾನೆ. ಲಕ್ಷ ದ್ರವ್ಯಗಳನ್ನ ಮಾಧವ ಶರ್ಮಂಗೆ ಕೊಡ್ತಾನೆ. ಸರಿ, ಶವ ಸಂಸ್ಕಾರ ಮಾಡೋಕ್ಕೆ ಅಂಥೇಳಿ ಸ್ಮಶಾನಕ್ಕೆ ಹೋಗಿರ್ತಾರೆ. ಅಲ್ಲಿ ಆ ಹುಡುಗಿಗೆ ಮದುವೆ ಮಾಡಿಸಿರೋಂಥ ಹುಡುಗಿಗೆ ಹೇಳ್ತಾನೆ, ನಿನ್ನ ಗಂಡನ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡು ಅಂತ. ಆಗ ಆಕೆ ಅಗ್ನಿದೇವನ್ನ ಸ್ಮರಿಸ್ತಾ ಬೇಡ್ಕೋತಾಳೆ. ತಕ್ಷಣವೇ ತುಂಬಾ ಮಳೆ ಬಂದ್ಬಿಡುತ್ತೆ. ಮಳೆ ಬಂದಿದ್ದ ತಕ್ಷಣ ರಾಜರು, ರಾಜಭಟ್ರು, ಅಲ್ಲಿರುವಂಥ ಪ್ರಜೆಗಳು ಎಲ್ಲರೂ ಅಲ್ಲಿಂದ ಹೊರಟು ಬಿಡ್ತಾರೆ. ಆಕೆ ಒಬ್ಬಳೇ ತನ್ನ ಗಂಡನ ಕಳೆ ದೇಹ ನೋಡ್ತಾ ಅಲ್ಲೇ ಅಳ್ತಾ ಈಶ್ವರನ್ನ ಪ್ರಾರ್ಥನೆ ಮಾಡ್ತಾಳೆ. ಭಗವಂತ ಮೃತ್ಯುಂಜಯ, ನನಗೆ ನಿನ್ನ ಬಿಟ್ಟು ಬೇರೆ ಯಾರೂ ಇಲ್ಲ ತಂದೆ. ಮಾರ್ಕಂಡೇಯರಿಗೆ ನೀನು ಬದುಕು ಕೊಟ್ಟಿದ್ಯಾ, ಜೀವ ಕೊಟ್ಟಿದ್ಯಾ, ಮತ್ತೆ ದಯವಿಟ್ಟು ನನ್ನ ಗಂಡನ್ನ ಬದುಕಿಸ್ಕೊಡು ಅಂತ ಕೇಳಿ ಬೇಡ್ಕೋತಾಳೆ. ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ತುಂಬಾ ಕತ್ತಲಾಗಿರುತ್ತೆ. ಆಕೆ ಪ್ರಾರ್ಥನೆ ಕೇಳಿಕೊಂಡು ಮೃತ್ಯುಂಜಯ ಪರಿವಾರ ಸಮೇತ ಅಲ್ಲಿಗೆ ಬರ್ತಾನೆ. ಪಾರ್ವತಿ ಸಮೇತ ಅಲ್ಲಿ ಬಂದು ಆಕೆಗೆ Paathisanjeevini vratha ಮಾಡು, ನಿನ್ನ ಪತಿ ಮತ್ತೆ ಬದುಕಿ ಬರ್ತಾನೆ ಅಂಥೇಳಿ ಹೇಳ್ತಾನೆ. ಆಕೆ ಆಗ Paathisanjeevini vratha ಅಲ್ಲೇ ಮಾಡ್ತಾಳೆ. ಅಲ್ಲೇ ಇರುವಂಥ ಆಲದ ಮರದ ಎಲೆಗಳನ್ನ ಕಿತ್ಕೊಂಡು ಆಲದ ಮರದ ಬೇರಿಂದ ಬತ್ತಿಗಳನ್ನ ಮಾಡಿ ಅಲ್ಲೇ ಇರುವಂಥ ಮಣ್ಣಿಂದ ಕರ್ಜಿಕಾಯಿಗಳನ್ನ ಮಾಡಿ ಆಲದ ಮರದ ಹಾಲನ್ನು ಹಾಕಿ ವೀಳ್ಯದೆಲೆಗಳನ್ನ, ಅಲ್ಲೇ ಇರುವಂಥ ಗಿಡಗಳನ್ನ, ಚಿಗುರುಗಳನ್ನ, ಗರಿಕೆಗಳನ್ನ, ಹೂವುಗಳನ್ನ ಕಿತ್ತು ಮಣ್ಣಿನ ಉಂಡೆಗಳಿಂದ ಆಕೆ ಕಡುಬುಗಳನ್ನ ಮಾಡಿಟ್ಟು, ಹಾಗೆ ವಿಗ್ರಹ ರೂಪಿಯಾದ ಶ್ರೀ ಭೀಮೇಶ್ವರ ವ್ರತನ ಅಲ್ಲೇ ಇರುವಂಥ ಮಣ್ಣಿನ ಬೊಂಬೆಗಳಿಂದ ಮಾಡಿಟ್ಟು ಆಕೆ Bhimeshwara vratha ಮಾಡಿ ಮುಗಿಸ್ತಾಳೆ. Vratha ಮಾಡಿದ ಪ್ರಭಾವದಿಂದ ಮಲಗಿರೋ ಅಂಥ ಅವನು ರಾಜಪುತ್ರ ಏನಿರ್ತಾನೆ ಎದ್ದು ನಿಲ್ತಾನೆ. ಆಕೆಗೆ ತುಂಬಾ ಖುಷಿಯಾಗುತ್ತೆ. ಚಿತೆಯಿಂದ ತನ್ನ ಪತಿ ಎದ್ದಿದ್ದು ನೋಡಿ ತುಂಬ ಸಂತೋಷ ಪಡ್ತಾಳೆ. ಸತಿಪತಿ ಇಬ್ಬರು ಕೂಡ ತುಂಬಾ ಆನಂದದಿಂದ ರಾಜ ಮನೆತನಕ್ಕೆ ಹೋಗ್ತಾರೆ. ರಾಜ ಭಟ್ರೆಲ್ಲ ಬಂದು ಸತಿಪತಿಗಳಿಬ್ಬರು ಬರ್ತಿರೋದನ್ನ ನೋಡಿ ತುಂಬ ಆಶ್ಚರ್ಯದಿಂದ ರಾಜನಿಗೆ ತಿಳಿಸ್ತಾರೆ. ರಾಜರು ಎಲ್ಲರೂ ಅಲ್ಲಿಗೆ ಬಂದು ನಡೆದಿದ್ದನ್ನೆಲ್ಲನೂ ಕೇಳಿ ತುಂಬ ಆನಂದ ಪಡ್ತಾರೆ. ಅರಮನೆಗೆ ಕರ್ಕೊಂಡು ಹೋಗ್ತಾರೆ. ಬಡಬಗ್ರಿಗೆಲ್ಲ ಅನ್ನಾಹಾರ ಕೊಟ್ಟು ವಸ್ತ್ರಗಳನ್ನ ದಾನ ಮಾಡ್ತಾರೆ. ಮಾಧವ ಶರ್ಮನ್ನ ಕರೆಸಿ ತುಂಬಾ ಹಾಡಿ ಹೊಗಳ್ತಾರೆ. ಆ ದಂಪತಿಗಳು ನಂತರ ಇಹದಲ್ಲಿ ಸಕಲ ಸೌಖ್ಯಗಳನ್ನ ಅನುಭವಿಸಿ ಅಂತ್ಯದಲ್ಲಿ ಶಿವ ಸಾನ್ನಿಧ್ಯ ಸೇರ್ತಾರೆ. ಸೂತ ಮಹಾಮುನಿಗಳು ಶೌನಕಾದಿಗಳಿಗೆ ಹೇಳಿದ ಸ್ಕಾಂದ ಪುರಾಣೋಕ್ತವಾದ ಈ Paathisanjeevini ಅಥವಾ ಭೀಮೇಶ್ವರ ಅಮಾವಾಸ್ಯೆ ವ್ರತದ ಕತೆ ಇಲ್ಲಿಗೆ ಮುಗಿಯುತ್ತೆ. ಈ Vratha ಕಥೆಯನ್ನು ಓದ್ದವರು ಹಾಗೂ ಕೇಳಿದವ್ರಿಗೆ ಸಂತಾನ ಸೌಭಾಗ್ಯಗಳು ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಈ ಸಾರಿ Jotyirbhimeshwara vratha ಅಥವಾ Paathisanjeevini vratha ಭಾನುವಾರ ಬರ್ತಾ ಇದೆ. ಶನಿವಾರ ಸಂಜೆಯಿಂದ ಅಮಾವಾಸ್ಯೆ ಶುರುವಾಗುತ್ತೆ 5 ಗಂಟೆಯಿಂದ. ಆದರೆ ವ್ರತನ ಭಾನುವಾರದಿಂದನೇ ಎಲ್ಲರೂ ಆಚರಿಸೋದು. ಭಾನುವಾರದ ದಿನ ಎಲ್ಲರೂ ವ್ರತನ ಆಚರಿಸಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ನಾನು ಕೂಡ ವ್ರತನ ಆಚರಿಸ್ತೀನಿ. ಹೇಗೆ ಆಚರಿಸ್ತೆ ಅಂಥೇಳಿ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.